ಎಸ್, ಎಲ್ರಿಗೂ ಕೂಡ ತಿಳಿದಿರುವಂತಹ ವ್ಯಕ್ತಿ, ಬಿಗ್ ಬಾಸ್ ಹತ್ತರ ಸ್ಪರ್ಧಿ ಸಬ್ ಇನ್ಸ್ಪೆಕ್ಟರ್ ವರ್ತೂರ್ ಸಂತೋಷ್ಗೆ ಸನ್ಮಾನವನ್ನ ಮಾಡಿದ್ದಾರೆ. ವರ್ತೂರು ಪೊಲೀಸ್ ಠಾಣೆಯ ಸಿ ತಿಮ್ಮರಾಯಪ್ಪ ಸನ್ಮಾನವನ್ನ ಮಾಡಿರುವಂತದ್ದು. ಖುದ್ದು ವರ್ತೂರು ಸಂತೋಷ್ ಇರುವಂತಹ ಜಾಗಕ್ಕೆ ತೆರಳಿ ಇವರೇ ಸನ್ಮಾನವನ್ನ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ಇದು? ಆರೋಪಿ ಆರೋಪಿನೇ, ಪೊಲೀಸರು ಪೊಲೀಸರೇ. ಖುದ್ದು ವರ್ತೂರು ಸಂತೋಷ್ ಅವರ ಇರುವಂತಹ ಜಾಗಕ್ಕೆ ತೆರಳಿ ಸನ್ಮಾನ ಮಾಡುವಂತದ್ದೇನಿತ್ತು? ತಿಮ್ಮರಾಯಪ್ಪ ಅವರಿಂದ ಸನ್ಮಾನ ಆಗಿರುವಂತದ್ದು. ಇತ್ತೀಚೆಗೆ ಕೆಲ ತಿಂಗಳ ಹಿಂದೆ ಅಷ್ಟೇ ಜೈಲಿಗೆ ಹೋಗಿ ಬಂದಿದ್ರು ವರ್ತೂರು ಸಂತೋಷ್ ಅವರು. ಹುಲಿ ಉಗುರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ನಲ್ಲಿ ಇದ್ರು. ಅದರ ಮಧ್ಯದಲ್ಲೇ ವರ್ತೂರು ಸಂತೋಷ್ ಅವರು ಜೈಲಿಗೆ ತೆರಳಿರೋದು ಎಲ್ರಿಗೂ ಕೂಡ ತಿಳಿದಿದೆ, ಜಗತ್ ಜಾಹೀರಾತಾಗಿದೆ. ಈ ಎಲ್ಲಾ ವಿಚಾರ ಗೊತ್ತಿದ್ರು ಕೂಡ ಸನ್ಮಾನ ಮಾಡಿದ್ದಾರೆ ತಿಮ್ಮರಾಯಪ್ಪನವರು. ಯಾಕೆ ಮಾಡಿದ್ರಿ ಹಾಗಾದ್ರೆ? ಎಸ್, ಗಮನಿಸ್ತಾ ಇದ್ದೀರಾ, ಪೊಲೀಸ್ ಡ್ರೆಸ್ ಅಲ್ಲೇ ಇದ್ದಾರೆ ಅವರು, ಸಿವಿಲ್ ಡ್ರೆಸ್ ಅಲ್ಲಿ ಇಲ್ಲ, ಪೊಲೀಸ್ ಡ್ರೆಸ್ ಅಲ್ಲೇ ಇದ್ಕೊಂಡು ವರ್ತೂರ್ ಸಂತೋಷ್ ಅವರು ಇರೋ ಜಾಗಕ್ಕೆ ಹೋಗಿ ಸನ್ಮಾನ ಮಾಡುವಂತಹ ಅವಶ್ಯಕತೆ ಏನಿತ್ತು? ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಹಾಗಾದ್ರೆ ತುಂಬಾ ಜನ ಜೈಲಿಗೆ ಹೋಗಿ ಬಂದಿದ್ದಾರೆ, ಅವ್ರಿಗೂ ಹೋಗಿ ಸನ್ಮಾನ ಮಾಡಿ ಬನ್ನಿ ನೋಡೋಣ. ಸೆಲೆಬ್ರಿಟೀಸ್ ಅಂತ ಆದ ತಕ್ಷಣ ಅವರಿದ್ದ ಜಾಗಕ್ಕೆ ಹೋಗಿ ಅವ್ರಿಗೆ ಸನ್ಮಾನ ಮಾಡಿ ಹಾರ ತುರಾಯಿ ಹಾಕಿ ಸ್ವೀಟ್ ತಿನ್ಸೋದು ಎಲ್ಲೋ ಒಂದು ಕಡೆ ನಿಮ್ಮ ಅಧಿಕಾರವನ್ನ ನೀವೇ ಗೌರವಿಸ್ತಾ ಇಲ್ಲ ಅಂತ ನಿಮ್ಗೆ ಅನಿಸಲ್ವಾ? ಇದರ ದೃಶ್ಯಗಳನ್ನ ವರ್ತೂರು ಸಂತೋಷ್ ಅವರಿಗೆ ತಿಮ್ಮರಾಯಪ್ಪನವರು ಹಾರ ತುರಾಯಿ ಸ್ವೀಟನ್ನ ತಿನ್ಸೋದ್ರ ಮುಖಾಂತರ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಏನೋ ವರ್ಲ್ಡ್ ಕಪ್ ಗೆದ್ಕೊಂಡ್ ಬಂದಿರೋ ತರ ಅಥವಾ ಏನೋ ಸಾಧನೆ ಮಾಡಿರೋರ್ ತರ ಅವರಿದ್ದ ಜಾಗಕ್ಕೆ ಹೋಗಿ ಸನ್ಮಾನವನ್ನ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೋ ಏನೋ ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ಜೈಲಿಗೆ ಹೋಗಿ ಬಂದಿರುವಂತಹ ವರ್ತೂರು ಸಂತೋಷ್ ಅವರಿಗೆ ಸನ್ಮಾನ ಮಾಡೋದು ಅಲ್ಲದೆ ಅವ್ರು ಸಿವಿಲ್ ಡ್ರೆಸ್ ಅಲ್ಲಿ ಇಲ್ಲ, ಅವರು ಆಕ್ಚುಲಿ ಪೊಲೀಸ್ ಡ್ರೆಸ್ ಅಲ್ಲೇ ಇದ್ದಾರೆ. ಅಲ್ಲಿ ಹೋಗಿ ಅವರಿಗೆ ಸನ್ಮಾನ ಮಾಡುವಂತಹ ಅವಶ್ಯಕತೆ ಏನಿತ್ತು ಅಂತ?
ಚಂದ್ರಕಲಾ, ನಿಜಕ್ಕೂ ಇದೊಂದು ರೀತಿಯಾದಂತಹ ಪೊಲೀಸರು ನನ್ನ ನೈತಿಕತೆಯನ್ನ ಕಳೆದುಕೊಳ್ತಿದ್ದಾರಾ ಅನ್ನುವಂತಹ ಅನುಮಾನ ಕೂಡ ಮೂಡುವಂತಹದ್ದು. ಬಿಗ್ ಬಾಸ್ ನಲ್ಲಿ ಏನು ಸೀಸನ್ ಹತ್ತರ ಒಂದು ಸ್ಪರ್ಧಿಯಾಗಿ ಹೋಗಿದ್ದಂತಹ ವರ್ತೂರ್ ಸಂತೋಷ್ ವಿರುದ್ಧ ಅವರು ಬಿಗ್ ಬಾಸ್ ಮನೆಯಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಅವರು ಹುಲಿ ಉಗುರನ್ನು ಧರಿಸಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಅವರನ್ನ ಅಲ್ಲಿಂದಲೇ ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದಿದ್ರು. ಜೈಲಿಗೂ ಸಹ ಹೋಗಿ ಬಂದಿದ್ರು. ಜಾಮೀನಿನ ಮೇಲೆ ಹೊರಗಡೆ ಬಂದು ನಂತರ ಅವರು ಹೋಗಿ ಬಂದು ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಇದ್ರು. ಸೊ ಇದಾದ ನಂತರ ಎಲ್ಲ ಆದಂತಹ ಬೆಳವಣಿಗೆಗಳು ಕೂಡ ಸಹಜವಾಗಿ ಎಲ್ರಿಗೂ ಗೊತ್ತಿರುವಂತಹದ್ದು. ತದನಂತರ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದ ನಂತರ ಅವರು ಹೊರಗಡೆ ಬಂದಂತಹ ಸಮಯದಲ್ಲಿ ಎಲ್ಲರೂ ಇದ್ದಂತಹ ಏನು ಒಂದು ಕಂಟೆಸ್ಟೆಂಟ್ಗಳಿದ್ದಾರೆ, ಎಲ್ಲರೂ ಕೂಡ ಸೆಲೆಬ್ರಿಟಿಗಳಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ hallikar odeya santhosh, ವರ್ತೂರ್ ಸಂತೋಷ್ ಏನಿದ್ದಾರೆ ಇವರನ್ನು ಕೂಡ ಈಗ ಸಾಕಷ್ಟು ಜನ ಅಭಿನಂದನೆಯನ್ನ ಸಲ್ಲಿಸ್ತಾ ಇರುವಂತಹದ್ದು, ಅವರಿಗೆ ಹೋಗಿ ಸನ್ಮಾನ ಮಾಡುವಂತದ್ದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ತಕರಾರು ಅಥವಾ ಮತ್ತೊಂದು ಮಗದೊಂದು ಇಲ್ಲ. ಆದ್ರೆ ಇಲ್ಲಿ ಪೊಲೀಸರು ಮಾಡ್ತಾ ಇರುವಂತಹದ್ದು ಏನಂತ ಹೇಳಿದ್ರೆ, ಅವರಿಗೂ ಅಭಿಮಾನ ಇರಬಹುದು, ಅವರು ಕೂಡ ಮನುಷ್ಯರೇ, ಆದ್ರೆ ಅವರಿಗೂ ಕೂಡ ಆದಂತ ಒಂದು ಕಾನೂನಿನ ಚೌಕಟ್ಟು ಕೂಡ ಇರುತ್ತೆ. ಅದರಲ್ಲಿ ಮಾಡ್ಬೇಕಾದಂತದ್ದು ಕೂಡ ಪೊಲೀಸರ ಒಂದು ಕರ್ತವ್ಯ. ಆ ಒಂದು ಸೆಲೆಬ್ರಿಟಿ ಅಂದ ತಕ್ಷಣ ಅಂತ ಹೇಳಿದ್ರೆ, ಈಗ ಹೊರಗಡೆ ಬಂದ ತಕ್ಷಣ ಅವರನ್ನ ಆ ವರ್ತೂರ್ನ ಒಂದು ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ತಿಮ್ಮರಾಯಪ್ಪ ಅವರೇನಿದ್ದಾರೆ, ಇವರೇ ಖುದ್ದು ಯೂನಿಫಾರ್ಮ್ ನಲ್ಲೇ ಹೋಗಿ ತಮ್ಮ ಕ್ರೈಮ್ ಸ್ಟಾಫ್ ನೊಂದಿಗೆ ಅವರಿಗೆ ಹಾರ ತುರಾಯಿಯನ್ನ ಹಾಕಿ ಸನ್ಮಾನ ಮಾಡುವಂತಹದ್ದನ್ನು, ಜೊತೆಗೆ ಇದನ್ನ ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಹರಿಬಿಟ್ಟಿರುವಂತದ್ದು. ಇದಕ್ಕೆ ಜನಸಾಮಾನ್ಯರು ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಒಂದು ವೇಳೆ ಏನಾದ್ರೂ ಸಾಮಾನ್ಯ ಜನರು ಹೋಗಿ ಬಂದ ನಂತರ ಕೂಡ ಅವರಿಗೂ ಇದೇ ರೀತಿಯಾದಂತಹ ಒಂದು ಸನ್ಮಾನವನ್ನ ಮಾಡ್ತೀರಾ, ಕೇವಲ ಹಣ ಮತ್ತು ಸೆಲೆಬ್ರಿಟಿಗಳಾದ ತಕ್ಷಣ ಕೂಡ ಪೊಲೀಸರ ಒಂದು ಮನಸ್ಥಿತಿ ಬದಲಾಗ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸರಿ? ಜನಸಾಮಾನ್ಯರಿಗೆ ಒಂದು ನ್ಯಾಯ, ಸೆಲೆಬ್ರಿಟಿಗಳಾಗುವಂತವರಿಗೆ ಒಂದು ನ್ಯಾಯನ, ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರೂ ಕೂಡ ಒಂದೇ ಅಲ್ವಾ ಅನ್ನೋಂತ ಪ್ರಶ್ನೆಗಳು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಪೊಲೀಸ್ನವರು ಇಲ್ಲಿ ಅವರನ್ನ ಮೆಚ್ಚಿಸೋದಕ್ಕೋಸ್ಕರ ಹೋಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡುತ್ತೆ. ಇಲ್ಲಿ ಪೊಲೀಸರು ಮಾಡ್ಬೇಕಾದದ್ದು ಇಷ್ಟೇ, ಅದು ಅವ್ರಿಗೆ ಒಂದು ಅಭಿಮಾನ ಅನ್ನೋದಿದ್ರೆ ಸೊ ಅವರು ಒಂದು ಸಿವಿಲ್ ಡ್ರೆಸ್ ನಲ್ಲಿ ಹೋಗಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಬಹುದಾಗಿತ್ತು. ಅದನ್ನ ಹೊರತುಪಡಿಸಿ ಇವರು ನೇರವಾಗಿ ಈ ರೀತಿಯಾದಂತಹ ಒಂದು ಯೂನಿಫಾರ್ಮ್ ಅನ್ನ ಧರಿಸ್ಕೊಂಡು ತಮ್ಮ ಕ್ರೈಮ್ ಸ್ಟಾಫ್ ಜೊತೆ ಹೋಗಿ ಮಾಡಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು ಚಂದ್ರಕಲಾ.
ಇನ್ನೊಂದು ಕೂಡ ಗಮನಿಸಬೇಕಾಗುತ್ತೆ ವೆಂಕಟೇಶ್, ಮೇಲಧಿಕಾರಿಗಳು ಇದರ ವಿರುದ್ಧ ಏನ್ ಕ್ರಮ ಕೈಬೋ ಕೈಗೊಳ್ಬಹುದು ಅಂತ.
ಆ ಖಂಡಿತವಾಗ್ಲೂ, ಯಾಕಂತ ಹೇಳಿದ್ರೆ ಒಂದಷ್ಟು ಕಾನೂನು ಚೌಕಟ್ಟು ಇರುತ್ತೆ. ಅಂದ್ರೆ ನೀವು ಸಾಮಾನ್ಯವಾಗಿ ಮೇಲಿನ ಅಧಿಕಾರಿಗಳನ್ನ ಮೀಟ್ ಮಾಡ್ಬೇಕಾದಂತ ಸಂದರ್ಭಗಳಲ್ಲೂ ಕೂಡ ಅವರ ಒಂದು ಪ್ರೋಟೋಕಾಲ್ ಏನಿರುತ್ತೆ ಅದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಜೊತೆಗೆ ಒಂದಷ್ಟು ರಾಜಕೀಯ ವ್ಯಕ್ತಿಗಳ ಜೊತೆ ಒಂದು ಶುಭಾಶಯ ಕೋರುವಂತಹದ್ದು ಮತ್ತೊಂದು ಇದ್ದಂತ ಸಂದರ್ಭಗಳಲ್ಲೂ ಕೂಡ ಕೆಲವೊಂದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಇಲ್ಲಿ ತಿಮ್ಮರಾಯಪ್ಪನವರು ಯಾವ ಒಂದು ಉದ್ದೇಶವನ್ನ ಇಟ್ಕೊಂಡು ಹೋಗಿ ಅವರನ್ನ ಮೀಟ್ ಮಾಡಿದ್ರು ಅಥವಾ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ರು ಅನ್ನೋದು ಕೂಡ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮೇಲಿನ ಅಧಿಕಾರಿಗಳು ಕೂಡ ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡುವ ಸಾಧ್ಯತೆಗಳು ಕೂಡ ಇರುತ್ತೆ. ಅಂದ್ರೆ ಕಾರಣ ಕೇಳಿ ಇದಕ್ಕೆ ಯೂನಿಫಾರ್ಮ್ ನಲ್ಲಿ ಹೋಗಿ ಮಾಡುವಂತಹದ್ದು ಏನಿತ್ತು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಸಮಜಾಯಿಷಿಯನ್ನು ಕೂಡ ಕೊಡಬೇಕಾಗುತ್ತೆ. ಹಾಗೂ ಕಾನೂನಿನ ರೀತಿಯಲ್ಲಿ ಇದಕ್ಕೆ ಏನಾದ್ರೂ ಕ್ರಮವನ್ನು ಕೈಗೊಳ್ತಾರಾ ಅಥವಾ ಏನೋ ಒಂದು ತಿಳಿ ಹೇಳಿ ಅವರನ್ನ ಕಳಿಸ್ತಾರಾ ಅನ್ನುವಂಥದ್ದು ಕೂಡ ನೋಡ್ಬೇಕಾಗುತ್ತೆ ಚಂದ್ರಕಲಾ.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಇದರ ವಿರುದ್ಧ ಮೇಲಧಿಕಾರಿಗಳು ಏನು ಕ್ರಮವನ್ನ ಕೈಗೊಳ್ತಾರೆ, ತಿಮ್ಮರಾಯಪ್ಪನವರಿಗೆ ಏನ್ ಪನಿಷ್ಮೆಂಟ್ ಕೊಡ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.